ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ಮಹಾನಟಿ ಸೀಸನ್ ಒನ್ನ ವಿನ್ನರ್ priyanka achar ಅವರಿಗೆ ಆ, Tharun Sudhir ಅವರು ಒಂದು ಮಾತನ್ನು ಕೊಟ್ಟಿರ್ತಾರೆ. ಸೊ ಅವಕಾಶವನ್ನು ಡೆಫಿನೆಟ್ಲಿ ಕೊಡ್ತೀನಿ ಎನ್ನುವಂತಹ ಮಾತುಗಳನ್ನು ಸಾಕಷ್ಟು ಬಾರಿ ಅವರ ಪರ್ಫಾರ್ಮೆನ್ಸನ್ನು ನೋಡಿ ವೇದಿಕೆಯಲ್ಲೇ ಹೇಳಿರ್ತಾರೆ. ಸೊ ಅದೇ ರೀತಿ ನಡ್ಕೊಂಡಿದ್ದಾರೆ. ಸದ್ಯಕ್ಕೆ ಆ, Tharun Sudhir ಅವರ ಪ್ರೊಡಕ್ಷನ್ನಲ್ಲಿ ಹೊಸ ಸಿನಿಮಾ ಅನೌನ್ಸ್ ಆಗಿದೆ. ಸೊ ಆ ಸಿನಿಮಾದ ನಾಯಕಿಯಾಗಿ priyanka achar ಅವರು ಸದ್ಯಕ್ಕೆ ಡೆಬ್ಯೂ ಮಾಡ್ತಾ ಇದ್ದಾರೆ, ಕನ್ನಡ ಇಂಡಸ್ಟ್ರಿಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಅವರನ್ನು ಮಾತಾಡಿಸುವಂತಹ ಸಮಯ, ಬನ್ನಿ ಮಾತಾಡಿಸ್ತಾ ಹೋಗೋಣ. ಪ್ರಿಯಾಂಕಾ ಅವರೇ, ಫಸ್ಟ್ಲಿ ಕಂಗ್ರ್ಯಾಚುಲೇಷನ್ಸ್. Tharun Sudhir ಅವರು ಕೊಟ್ಟಂತಹ ಮಾತಿನ ಪ್ರಕಾರವೇ ನಿಮ್ಮನ್ನು ಹೀರೋಯಿನ್ ಮಾಡಿದ್ದಾರೆ. ಟೀಸರ್ ಇವತ್ತು ಟೈಟಲ್ ಟೀಸರ್ ಲಾಂಚ್ ಆಗಿದೆ. ಆ, ಒಳ್ಳೆ ಅಂದರೆ ಒಂದು ನಾವು ಅದ್- ಅದ್ರ ಮೇಲೆ ಒಂದು ಎಕ್ಸ್ಪೆಕ್ಟೇಷನ್ನ ಇಟ್ಕೊಳ್ಬಹುದಾದಂತಹ ಒಂದು ಟೀಸರ್ ಅಂತಲೇ ಹೇಳ್ಬಹುದು. ನೀವು ಕೂಡ ತುಂಬ ಚೆನ್ನಾಗಿ ಕಾಣಿಸ್ಕೊಂಡಿದ್ದೀರಾ. ರಾಣಾ ಅವ್ರ ಜೊತೆಗೆ ಜೋಡಿ ಆಗ್ತಾ ಇರೋದು, ಜೊತೆಗೆ ಇದು ಈ ಥರದೊಂದು ಪ್ರೊಡಕ್ಷನ್ನು, ಪುನೀತ್ ರಂಗಸ್ವಾಮಿ ಅವರ ಒಂದು ನಿರ್ದೇಶನ, ಹೇಗನ್ಸುತ್ತೆ ಈ ಒಂದು ಅವಕಾಶ?
ತುಂಬ ತುಂಬ ಖುಷಿಯಾಗತ್ತೆ. ಫಸ್ಟ್ಲಿ ತರುಣ್ ಸರಿಗೆ thanks ಹೇಳಬೇಕು, because ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನನ್ನ ಒಂದು ಟ್ಯಾಲೆಂಟ್ನ ಗುರುತಿಸಿ ಅವರು ಇದು ಅವ್ರ ಪ್ರೊಡಕ್ಷನಲ್ಲಿ ಒಂದು ಚಾನ್ಸ್ ಕೊಡ್ತಾರೆ ಅಂತ. ಬಟ್ ಇದನ್ನು ನಂಬೋಕ್ಕಾಗದೇ ಇರೋ ಅಂಥದ್ದು ನನಗೆ ಫಸ್ಟು ಅಂದರೆ ಅವ್ರ ಆಫೀಸಿಗೆ ಕರೆದಾಗ ನಂಬಲೇ ಇಲ್ಲ ನಾನು, ನಿಜವಾಗ್ಲೂ ತರುಣ್ ಸರೇ ಕರೆದಿದ್ದಾರಾ ಅಂತ. ಆ್ಯಂಡ್ ಅದೇ ಫಸ್ಟ್ ನಾನು ಏನೇ ಹೇಳಿದ್ರು ಸ್ಟೋರಿನ ಫಸ್ಟ್ ಕೇಳಿ ಡಿಸೈಡ್ ಮಾಡೋಣ ಅಂತ ಇದ್ದಿದ್ದು. ಸ್ಟೋರಿ ಕೇಳಿದ್ಮೇಲಂತೂ ಓಕೆ ಸರ್, ನಾನು ಮಾಡ್ತೀನಿ ಅಂತ ಹೇಳಿದೆ. ಆ್ಯಂಡ್ ಕ್ಯಾರೆಕ್ಟರ್ ತುಂಬ ಅದು ತಮಿಳ್ನಾಡು ಸೈಡ್ ಇರುವಂತಹ ಒಬ್ಬಳು ಮನೆ ಮನೆತನ ಹುಡುಗಿ ಕ್ಯಾರೆಕ್ಟರ್ ಆಗಿದೆ ಅದು. ಅವಳು ಕರ್ನಾಟಕದಲ್ಲಿ ಓದ್ ಇರೋವಂತಹ ಹುಡುಗನ್ನ ಲವ್ ಮಾಡೋದು ಒಂದು ಇಂಟ್ರೆಸ್ಟಿಂಗ್ ಆಗಿರೋ ಸ್ಟೋರಿ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ. ನನಗೆ ಸ್ಟೋರಿ ತುಂಬ ಇಂಟ್ರೆಸ್ಟಿಂಗ್ ಅನಿಸ್ತು ಮೊದಲನೇದಾಗಿ. ಹಾಗೆ ಇದು ಟೂ ತೌಸಂಡ್ ಫೋರಲ್ಲಿ ನಡೆದಿರೋ ಅಂತಹ ಒಂದು ಸ್ವಲ್ಪ ರಿಯಲ್ ಆಗಿರುವಂತಹ ಕತೆ ಆಗಿರೋದ್ರಿಂದ, ಸೊ ನನಗೆ ಇದು ತುಂಬ ಇನ್ನೋಸೆಂಟ್ ಕ್ಯಾರೆಕ್ಟರ್ ಆಗಿರೋದ್ರಿಂದ ನನಗೆ ಓಕೆ ಇದು ನಾನು ಮಾಡ್ಬೋದು ಅಂತ ನನಗೆ ಫಸ್ಟು ಕಾನ್ಫಿಡೆನ್ಸ್ ಬಂತು. ಸೊ ಆಮೇಲೆ ನಾನು ಓಕೆ ಸರ್ ನಾನು ಮಾಡ್ತೀನಿ ಅಂತ ತರುಣ್ ಸರ್ಗೆ ಹೇಳಿದೆ. ಅಷ್ಟೇ sir.
So Shivanna sir actually ನಿಮ್ಮ ಒಂದು ಟೈಟಲ್ ಟೀಸರ್ನ ಲಾಂಚ್ ಮಾಡಿದ್ರು. ಸೊ ಒಂದು ದೊಡ್ಡ ವೇದಿಕೆ, ಜೊತೆಗೆ ಪ್ರೇಮ್ ಸರ್ ಇದ್ದರು, ಸೊ ಸಾಕಷ್ಟು ಡಿಗ್ನಿಟರೀಸ್ ಇದ್ದರು. ಸೊ ಈ ಥರದೊಂದು ಲಾಂಚ್ ಅಫ್ಕೋರ್ಸ್ ಅವರು ಪ್ರಾಮಿಸ್ ಮಾಡಿದರು, ಬಟ್ ಸ್ಟಿಲ್ ಶಿವಣ್ಣ ಅವರೇ ಬಂದು ಈ ಥರದ್ದೆಲ್ಲ ನಿಮ್ಮ ಒಂದು ಟೈಟಲ್ ಟೀಸರ್ನ ಲಾಂಚ್ ಮಾಡೋದು, ಆ ಥರದೊಂದು ಸನ್ನಿವೇಶ ಎಲ್ಲ ನೀವು ಅದು ನೋಡ್ತಾ ಇದ್ರಿ ಆ್ಯಕ್ಚುಲಿ. ಸೊ ಹೇಗೆ ಅನ್ನಿಸ್ತು ಶಿವಣ್ಣ ಬಂದಿದ್ದು ಬಂದಿದ್ದು ಅಂತ?
ಇವತ್ತುವರೆಗೂ ನಾನು ಶಿವಣ್ಣನ ಇದು ಆಫ್ಟರ್ ಮಹಾನಟಿ ಡಿ ಕೆ ಡಿಯಲ್ಲೇ ಮೊದಲನೇ ಬಾರಿ ನಾನು ಶಿವಣ್ಣನ ನೋಡಿದ್ದು. ಚಿಕ್ಕದ್ರಿಂದ ಅವರು ಮೂವೀಸ್ಗಳನ್ನ ನೋಡಿಕೊಂಡು, ಅಪ್ಪು ಸರ್ನ ನೋಡಿಕೊಂಡು ಸೊ ಬೆಳೆದವ್ರು ನಾವು. ಇವತ್ತು ನಾನೇ ಒಬ್ಬಳು ಸಿನಿಮಾ ನಾಯಕಿಯಾಗಿ ಆಯ್ಕೆಯಾಗಿ ಇವತ್ತು ನಮ್ಮ ಸಿನಿಮಾ ಟೀಸರ್ಗೆ ಶಿವಣ್ಣ ಬಂದಿದ್ದಾರೆ ಅಂದರೆ ಅದು ವೆರಿ ಸರ್ಪ್ರೈಸ್ಡ್.
ತುಂಬ ಖುಷಿ ಆಯಿತು ಸರ್ ಬಂದಿದ್ದು, ಅವರು ಟ್ರೀಟ್ ಮಾಡಿದ ರೀತಿ ಆಗಿರ್ಬೋದು. ಇವಾಗ ಯಾರೇ ಆಗಲಿ ಒಂದಷ್ಟು ಸಿನಿಮಾಗಳು ಮಾಡಿದ್ವಿ ಅಂದರೆ ಅವರು ಲೈಕ್ ನಾವ್ಯಾಕೆ ಈ ಸಣ್ಣ ಪುಟ್ಟದವ್ರನ್ನೆಲ್ಲ ಮಾತಾಡಿಸ್ಬೇಕು, ಅದು ಬಂದ್ಬಿಡುತ್ತೆ ಆ್ಯಟಿಟ್ಯೂಡ್ ಅನ್ನೋದು. ಸೊ ಶಿವಣ್ಣ ನೋಡಿದ್ರೆ ಈಗಲೂ ಅಷ್ಟೇ ಗೌರವದಿಂದ ಚಿಕ್ಕ ಆರ್ಟಿಸ್ಟ್ ಆಗಲಿ ದೊಡ್ಡವರಾಗಲಿ ಎಲ್ರೂ ಒಂದೇ ಥರ ಟ್ರೀಟ್ ಮಾಡ್ತಾರೆ. ಸೊ ಅದೊಂದು ಗುಣ ಶಿವಣ್ಣಂದು ಆಗ್ಲಿಂದನೂ ಎಲ್ರಿಗೂ ಇಷ್ಟ. ಅದಕ್ಕೇ ನಾನು ಕೂಡ ಶಿವಣ್ಣ ಅಪ್ಪು ಸರ್ ಫ್ಯಾನ್. ತುಂಬ ಖುಷಿ ಆಯಿತು ಸರ್, ಅವರು ಎದುರುಗಡೆ ನೋಡೋದೇ ಒಂದು ಖುಷಿ, ಅಣ್ಣ ಅವರ ಫ್ಯಾಮಿಲಿನ ಖುಷಿ ಆಯಿತು ಸರ್.